ಸರ್ ನಮಸ್ಕಾರ. ಇದು 1 ಎಕರೆ 10 ಗುಂಟೆ ಇರೋದು ತೋಟ. ಒಂದು ಬೋರು, ಸುತ್ತ ಫೆನ್ಸಿಂಗು, RTC. 1 ಎಕರೆ 4 ಗುಂಟೆ RTC ಇದೆ. 6 ಗುಂಟೆ ಖರಾಬ್ ಸಿಗುತ್ತೆ. ತಾರ್ ರೋಡ್ ಪಾಯಿಂಟು. ತೆಂಗಿನ ತೋಟ, ಸುತ್ತ ಫೆನ್ಸಿಂಗ್ ಆಗಿದೆ, ಒಂದು ಬೋರ್ ಇದೆ. ತೆಂಗು ಮತ್ತು ಮಾಗನಿ ಎಲ್ಲ ಹಾಕಿದ್ದಾರೆ. ಒಂದು ಬೋರ್ ಇದೆ, ಸುತ್ತ ಫೆನ್ಸಿಂಗ್ ಇದೆ. ತಾರ್ ರೋಡ್ ಪಾಯಿಂಟು. ಮಳವಳ್ಳಿಯಿಂದ ಒಂದು 15 ಕಿಲೋಮೀಟ್ರು. ಮೈಸೂರು ಟು ಮಳವಳ್ಳಿ ಹೈವೇಯಿಂದ ಒಂದು 2.5ರಿಂದ 3 ಕಿಲೋಮೀಟ್ರ್ ಒಳಗೆ ಬರಬೇಕು. ತಾರ್ ರೋಡ್ ಪಾಯಿಂಟು ತುಂಬ ಚೆನ್ನಾಗಿದೆ ನೋಡಿ. 1 ಎಕರೆ 10 ಗುಂಟೆ, 1 ಎಕರೆ 4 ಗುಂಟೆ RTC, 6 ಗುಂಟೆ ಖರಾಬ್ ಸಿಗುತ್ತೆ. ಒಂದು ಬೋರ್ ಇದೆ, ಸುತ್ತ ಫೆನ್ಸಿಂಗ್ ಇದೆ. ಇದೇ ಲ್ಯಾಂಡು, ಅದೇ ರೋಡು. ಜಾಗ ಮತ್ತು ತುಂಬ ಚೆನ್ನಾಗಿದೆ. Red soil, pure red soil. ಸುತ್ತಮುತ್ತ ತೋಟಗಳಿದ್ದಾವೆ. ನೀರು ಸೋರ್ಸಸ್ಸು ತುಂಬ ಚೆನ್ನಾಗಿದೆ. ಇದೇ ಬೋರು. ಜಾಗ ತುಂಬ ಚೆನ್ನಾಗಿದೆ. ತಾರ್ ರೋಡ್ ಪಾಯಿಂಟು. 1 ಎಕರೆ 10 ಗುಂಟೆ. ಇವರು ರೈಟು 1,40,000 ಹೇಳ್ತಾ ಇದ್ದಾರೆ. ನೆಗೋಸಬಲ್ ಇದೆ. ಕುಂಟೆ 1,40,000 ಹೇಳ್ತಾ ಇದ್ದಾರೆ, ನೆಗೋಸಬಲ್ ಇದೆ. ತುಂಬ ಚೆನ್ನಾಗಿದೆ ನೋಡಿ ಜಾಗ.